ಬಾವಾ ಹೇಳಿ ಬಾವಾ, ಕೆಳಗೆ ಕುತ್ಕೊಬಿಡಿ ಹೇಳಿ, ಅಲ್ಲಿ ಚೇರ್ ತರದ. ಪರವಾಗಿಲ್ಲ ಬಿಡಿ ಬಾವಾ, ಕೆಳಗಡೆ ಆದ್ರೇನು?
ಹೆಂಗಿದ್ಯಪ್ಪ?
ಹ್ಞೂ ಒಂಚೂರು ಪರವಾಗಿಲ್ಲ, ಅವತ್ತಿಗೆ ಇವತ್ತಿಗೆ ಒಂದು ಸ್ವಲ್ಪ ಪರವಾಗಿಲ್ಲ.
ಗಡ್ಡ ಬುಡ್ಡ ಬಿಟ್ಕೊಂಡು ಕೂತಿದ್ಯಲ್ಲ ಮಗ, ಮಚ್ಚೋರನಾರು ಮಾಡಿಸ್ಕೋಬೇಕಲ್ವಾ?
ಅಯ್ಯೋ ಕೆನ್ನೆ ಎಲ್ಲ ಭಾಳ ಒಳಗೆ ಹೋದಂಗೆ ಆಗ್ಬಿಟ್ಟವೆ, ನೋಡೋಕ್ಕೆ ನನಗೆ ನನ್ನೇ ನೋಡ್ಕೊಳಕ್ಕಾಗಿಲ್ಲ ಹಂಗಾಗ್ಬಿಟ್ಟದೆ. ಅದಕ್ಕೆ ತೆಗಿ ಗಡ್ಡ ಬುಡ್ಡ ಇದ್ರೆ ಹುಸಿ ಸುಮಾರು ಕಾಣ್ತದೆ ಅಂತ.
ಅಯ್ಯ ಅತ್ತ ಕಾಯಿಲದ ಕಾಣ್ತೀಯ, ಮೊದಲು ಮಚ್ಚೋರ ಮಾಡಿಸ್ಕೋ.
ಮತ್ತು ಕವಿತಾ ಅತ್ತೆ ಚೆನ್ನಾಗಿದ್ದಾಳ?
ಚೆನ್ನಾಗವಳೆ ಕಣಪ್ಪ, ಚೆನ್ನಾಗವಳೆ. ಹೇಳಿಲ್ಲ ಹಿಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಹೇಳ್ಬೇಡ ಅಂತ ಅಂದಂತಲ್ಲ.
ಅಯ್ಯೋ ಬೇಡ, ನನ್ನ ತಂಗಿ ಗೊತ್ತಾಗೋದು ಬೇಡ, ಅವಳು ನೋವು ಅನ್ಬೋಸೋದನ್ನ ನೋಡೋಕ್ಕಾಯ್ಕಿಲ್ಲ, ಸಾಲ್ದು ಬಸ್ರಿ ಬೇರೆ. ಹಾಂ ಬಾಬಾ ನಡೀರಿ ನೀವು ಹಾಸ್ಪಿಟ್ಲಿಗೆ ಹೋಗಿ ಬರೋಣ. ಹಾಂ ಇಲ್ಲ ಕತೆ ಸುಮ್ಮನಿರಿ, ಅಯ್ಯೋ ಸುಮಾರಾಗಿ ಅಗ್ರಾಗಿವ್ನಿ ಈಗ, ಯಾಕೆ ಹಾಸ್ಪಿಟ್ಲು ಗಿಸ್ಪಿಟ್ಲು?
ಏ ಹೋಗ್ ಮಗ, ಹೋಗ್ ತೋರ್ಸ್ಕೋಗು, ಹೋಗು ಹೋಗು ಹೋಗು. ನೋಡದ ಒಬ್ರು ಡಾಕ್ಟ್ರನ್ನೇ ಕೇಳ್ಕೊಂಡು ಕೂತ್ಕೊಬೇಡ್ದು, ಹೋಗದ ಇನ್ನೊಂತವು ಏನಂದರು ಈಗ ಸುಮಾರಾಗಿ ಅಗ್ರಾಗಿದೆಯಲ್ವಾ ಅವತ್ತಿಂದವ.
ಹ್ಞೂ ಈ ಮಾತ್ರೆಗಳು ಕೊಟ್ರಲ್ಲ ಒಂಚೂರು ಪರವಾಗಿಲ್ಲ, ಇನ್ನೊಂದು ಎರಡವೇ ಬೇಕಾದ್ರೆ ಇನ್ನೊಂದು ಸೀಟ ಅವನೇ ತಂದು ಕೊಟ್ಬಿಡಿ. ಹಾಗೆಲ್ಲ ತಗೋಬಾರ್ದು, ಸುಮ್ಮ ಸುಮ್ಮನೆ ತಗೋತಾರಾ? ಚೆಕಪ್ ಮಾಡಿಸ್ಬಿಟ್ಟು ಆಮೇಲೆ ಏನಿದ್ರು ನಾವು ಟ್ಯಾಬ್ಲೆಟ್ ಏನು ತಗೋಬೇಕಾದ್ರೂ ವಿತೌಟ್ ಡಾಕ್ಟರ್ ಪರ್ಮಿಷನ್ ನಾವು ಯಾವ ಟ್ಯಾಬ್ಲೆಟ್ನು ತಗೋಬಾರ್ದು ಆ ಥರ ಎಲ್ಲ. ಏನು ನಾವೇನು ಡಾಕ್ಟರ್ ಆಗಿದ್ದೀವಾ, ಓದಿದ್ದೀವಾ ಹೇಳಿ? ಇಲ್ಲ, ಅದು ಒಂಚೂರು ನೋವು ಕಮ್ಮಿ ಆಗಿದ್ದು ಅದಕ್ಕೆ ನೋಡೋಣ. ನಾನು ಬೇರೆ ಡಾಕ್ಟ್ರಿಗೆ ಹೇಳಿದ್ದೀನಿ, ಇವತ್ತು ಮೂರು ಗಂಟೆಗೆ ಅಪಾಯಿಂಟ್ಮೆಂಟ್ ಇದೆ, ಬನ್ನಿ ಹೋಗೋಣ ನೋಡೋಣ ಅಲ್ಲಿ ಏನಂತಾರೆ, ಮತ್ತು ಸ್ಕ್ಯಾನಿಂಗ್ ಮಾಡಿ ಇನ್ನೊಂದು ಸಲ ನೋಡಲಿ ಅವರು. ಅವರು ಬೇರೆ ರಿಪೋರ್ಟ್ ಅವರು ಒಪ್ಪಲ್ಲ, ಅಲ್ಲೇ ಸ್ಕ್ಯಾನಿಂಗ್ ಮಾಡಿ ನೋಡ್ತಾರೆ ಅವರು. ಸ್ಕ್ಯಾನಿಂಗ್ ಎಲ್ಲ ಮಾಡಿ ನೋಡಿಬಿಟ್ಟು ಫಾರಿನಿಂದ ಒಬ್ಬರು ಡಾಕ್ಟ್ರು ಬರ್ತಾರಂತೆ, ಅವ್ರು ತುಂಬ ಎಕ್ಸ್ಪರ್ಟ್ ಇದ್ದಾರೆ, ಅವ್ರ ಹತ್ರ ತೋರಿಸಿದ್ರೆ ಎಲ್ಲ ಒಳ್ಳೇದಾಗುತ್ತೆ, ನೀವು ತಲೆಗೆಡ್ಸ್ಕೊಬೇಡಿ, ನೀವು ಧೈರ್ಯವಾಗಿರಿ. ಅಯ್ಯೋ ಬಾಬಾ, ನಿಜವಾಗ್ಲೂ ನಾವು ಮಾಡಿದ ಅನ್ಯಾಯಕ್ಕೆ ಸರಿಯಾಗಿ ಶಿಕ್ಷೆ ಅನ್ಭವಿಸ್ಬಿಟ್ಟಕಂಡು ಬಾಬಾ. ಪಾಪ ನೀವು ಅಷ್ಟೆಲ್ಲ ಸಹಾಯ ಮಾಡಿದ್ರಿ, ಮನೆ ಕಟ್ಸ್ಕೊಟ್ರಿ, ಹಾಳಾದ ಬಡಿಯದ ನನಗೆ ನಿಯತ್ತಿಲ್ದಂಗೆ ಆಗೋಯ್ತು. ನಿಯತ್ತಿಲ್ದಂಗೆ ಇವತ್ತು ನಮ್ಮ ಮನೆ ನಾನೇ ನನ್ನ ಕೈಯಾರ ಹಾಳು ಮಾಡ್ಕೊಬಿಟ್ಟೆ.
ಆಯ್ತು ಸುಮ್ಮನಿರಪ್ಪ, ಈಗ ಅವೆಲ್ಲ ನೀನು ಎತ್ತು ನೆಂಟಿಸ್ಕೊಳಕ್ ಹೋಗ್ಬೇಡ. ಮೊದಲು ನೀನು ಹುಷಾರಾಗು, ಈಗ ನೀನು ಹುಷಾರಾಗು, ನೀನು ಏನಾರು ಮಾಡೋಕ್ಕಾಯ್ತದೆ ಆಯ್ತಾ? ನೀನು ಹುಷಾರಾದ್ರೆ ಸಾಕು. ಒಟ್ಟಿಗೆ ಅವತ್ತಿಗೆ ಇವತ್ತು ಪರವಾಗಿಲ್ಲ ಅಂತ ಹೇಳ. ಏ ಅವತ್ತು ಕರ್ಕ ಬರಕ್ ಹೋದ ದಿವಸ ಮಕ ನೋಡಕ ಹತ್ತಿದ್ದ ಹಾಸ್ಪಿಟ್ಲಲ್ಲಿ. ಅಯ್ಯೋ ನೋಡ್ಬಿಟ್ಟು ನನಗೆ ಅಂತ ತಲೆ ಸುತ್ತ ಬಂದ್ಬಿಡ್ತು, ಪತ್ತೆ ನೆಚ್ಚಕ್ಕಾಗಿತ್ತಿಲ್ಲ. ಇವ ಸುಮಾರಾಗ ಅವನೇ.
ಜಾನಕಮ್ಮ, ಇವು ಕೆರೆ ತಕ ಹೋದ್ರು ಬಟ್ಟೆ ಒಗೆಯಕ್ಕೆ ಬಾವರ್ಗೆ ಏನಾದ್ರು ಮಾಡ್ಬೋದಾಗಿತ್ತು ಅತ್ತೆಗುವೆ.
ಅಯ್ಯೋ ಬಟ್ಟೆ ಒಗ್ಯಕ್ಕೆ ಹೋಗಾರ ಸುಮ್ಕಿರು, ಅವತ್ತಿಂದನೂ ಎಲ್ಲ ಗುಡ್ಡೆ ಹಾಕೊಂಡ್ ಕೂತಿರು. ಅಕ್ಕ ಬರಕ್ ಹೋಗಾರ, ಅಕ್ಕ ಬರ್ಲಿ, ಅಲ್ಲಿ ಟೀ ಕಾಫಿ ಊಟ ಎಲ್ಲ ಮನೇಲಿ ಮಾಡಿದ್ರು ಕತೆ. ಅಯ್ಯೋ ಯಾವ ಊಟ ಪಾಠದ ಬಗ್ಗೆ ನಾವು ನೀನು ಇಕ್ನಿಲ್ಲ ಬುಡ್ನಿಲ್ಲ ಅನ್ನಕ್ಕಿಲ್ಲ, ಹುಷಾರಾಗು. ನನ್ನ ಆದ್ಮೆ ಬರೋದಕ್ಕೆ ಅಡುಗೆನೆ ಮಾಡಿದ್ಲು, ಊಟ ಮಾಡ್ಕೊ ಬಂದೋಕನ.
ಅಯ್ಯೋ ನೆನ್ನೆ ದಿಸ್ಲುವೆ ಮೀನು ಸಾರು ಮಾಡ್ಕೊಂತ ತಗೊಬಂದು ಕೊಡ್ತು, ಊಟ ಮಾಡಿದೆ ಒತ್ತಲ್ಲೂ ಅದನ್ನೇ ಇಕ್ಕಿಸ್ಕೊಂಡೆ ಚೆನ್ನಾಗಿತ್ತು ಕನಕ.
ಅಯ್ಯೋ ಸಾಮಾಸು ಸುಮ್ನಿರ್ ಮಗ ಸಿಕ್ಕಿಲ್ಲ ಪರವಾಗಿಲ್ಲಂತೆ. ಹೋಗ್ ಮಗ ಹೋಗು ಹಾಸ್ಪಿಟ್ಲ್ಗೆ ಕರ್ಕೊ ಹೋಯ್ತಾನೆ, ನೋಡೋದಲ್ಲಿ ಏನಂದ್ರು ಡಾಕ್ಟ್ರು, ಹೋಗ್ಬಿಟ್ಟು ಬರೋಗು.
ಅಯ್ಯೋ ಬೇಡ ಸುಮ್ಮನಿರಿ ಪಾಪ, ಅವ್ರಿಗೆ ಯಾಕೆ ತೊಂದರೆ, ಬರೀ ನಮ್ಮಿಂದನೇ ಆಗ್ಲಿಂದನೂ ಬರೀ ತೊಂದರೆ ಕೊಟ್ಕೊಂಡು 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 ಬಂದೀವಿ, ಪಾಪ ನನಗೆ ಬೇಜಾರಾಯ್ತದೆ. ನೋಡಿ ಬಾಬಾ, ಅವೆಲ್ಲ ಮನ್ಸಿಗೆ ತೆಗೆದ್ಬಿಡಿ. ಇವಾಗ ಅವೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಸರಿನಾ? ನಾನು ಸ್ವಲ್ಪ ಕೆಲಸ ಇದೆ, ಸಿಟಿಗೆ ಹೋಗ್ಬಿಟ್ಟು ಮತ್ತೆ ಬರ್ತೀನಿ, ಮೂರು ಗಂಟೆ ರೆಡಿಯಾಗಿರಿ ಆಯಿತಾ? ಹ್ಞೂ ಸರಿ ಬಾಬಾ ಆಯಿತು. ಅವ್ವ ನೀನು ಇಲ್ಲೇ ಇರು, ಮೂರು ಗಂಟೆ ಮೇಲೆ ಬರ್ತೀನಲ್ಲ, ಅವಾಗ ನೀನು ಬೇಕಾದ್ರೆ ಹಾಸ್ಪಿಟ್ಲಿಗೆ ಬರುವೆ.
ಹ್ಞೂ ಆಯಿತು ಕಣಪ್ಪ, ಓಟ್ ಬರೋದೇನು ನಾನು ಅವ್ರು ಬಂದರೆ ನನ್ನ ಬಟ್ಟೆ ಬಕ್ಕ ಬರೆ ಹಾಕೊಂಡು ಹೇಳ್ಬಿಟ್ಟು ರೆಡಿ ಮಾಡಿಸ್ತೀನಿ, ಫೋನ್ ಮಾಡಿ ಹಾಕುವೆ.
ಹಾಂ ಸರಿ ಅವ್ವ ಆಯಿತು.
ಊಟ ಮಾಡ್ತಿದ್ಯಪ್ಪ ಸುಮಾರಾಗಿ?
ಹ್ಞೂ ಊಟ ಮಾಡಿದೆ.
ಮೀನು ಸಾರು ಅವರೇ ತಂದು ಕೊಟ್ಟಿತ್ತಲ್ಲ ಜಾನಕಕ್ಕ, ಅದನ್ನೇ ಊಟ ಮಾಡಿದೆ.
ಅಯ್ಯೋ ಹೆಂಗೋ ಹುಷಾರಾಗಪ್ಪ ನೀನು. ನಮ್ಗಂತುವೇ ನೋಡಗಂಟ ಇದೇ ಆಗ್ಲಿಲ್ಲ ಒಟ್ಟು ಪರವಾಗಿಲ್ಲ, ಒಟ್ಟಿಗೆ ಅಷ್ಟೊಂದು ಕಾಯಿಲೆ ಕಾಣಕ್ಕಿಲ್ಲಪ್ಪ. ಅವತ್ತು ನೋಡ್ಬೇಕಾಗಿತ್ತು ನೀವು, ನೆನ್ನೆ ಮನೆಯಿಂದ ಊಟ ಮಾಡವ್ನಿ ಅತ್ತೆ ಹೆಂಗಿರೋದು, ಅತ್ತ ಇಳಿ ಬಿಟ್ಕೊಬಿಟ್ಟಿದೆ. ಮಾತ್ರ ಡಾಕ್ಟ್ರು ಯಾವ ಚೆನ್ನಾಗಿರೋ ಕೊಟ್ಬಿಟ್ಟಾರೆ, ಹೆಂಗೋ ಸದ್ಯಕ್ಕೆ ಹುಷಾರಾಗ್ಬಿಟ್ರೆ ಅಷ್ಟೇ ಸಾಕಲ್ವಾ? ಅಯ್ಯಪ್ಪ.
ಓಹ್ ಓಹ್ ಬಿತ್ತಿಮ್ಮ.
ಓ ಬಪ್ಪಣ್ಣ ಬನ್ನಿ
ನೋಡಿ ನೋಡಿ ನನ್ನ ಪರಿಸ್ಥಿತಿ ನೋಡಿ.
ಅಣ್ಣ. ಸುಮ್ಮನಿರಣ, ಸುಮ್ಮನೆ ಧೈರ್ಯವಾಗಿರ್ಬೇಕು ನೀವು. ನೋಡಿ ನೀವು ಹಿಂಗೆ ಹೊತ್ಕೊಂಡು ಕುತ್ಕೊಂಡ್ರೆ ಅವನು ಧೈರ್ಯ ಹೇಳಾರು.
ಅಪ್ಪ ಅಳ್ಬೇಡ ನೀನು, ಸುಮ್ಮನಿರಪ್ಪ. ನೀನು ಹತ್ರ ನನ್ಗೊಳ ಬರ್ತದೆ, ಸುಮ್ಮನೆ ಅಳ್ಬೇಡ. ಅಯ್ಯೋ ನಮ್ಮ ಮುಂದೆ ನಮ್ಮ ಮಕ್ಕಳು ಸಾಯ್ಬೇಕಾ, ಅದನ್ನ ನಾವು ನೋಡ್ಬೇಕಾ?
ಅಣ್ಣ ಸುಮ್ಮನಿರು ಸುಮ್ಮನಿರಣ. ಏ ನೀನ್ ಚೆನ್ನಾಗಿ ಮಾತಾಡ್ತೀಯ ಬಿಡು, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ ಕುತ್ಕೋ. ಅಯ್ಯೋ ಸುಮ್ಮನಿರಿ ನೀವು, ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು, ಸುಮ್ಮನಿರಿ ನೀವು.
ಏನು ಆಯ್ಕಿಲ್ಲ ಸುಮ್ಮನಿರಪ್ಪ. ಸತ್ರು ನನಗೆ ನೆಮ್ಮದಿನೇ. ನಾನು ಹೇಗಿತೆ ನಾನು ನಮ್ಮ ಅವ್ವ ಅಪ್ಪನಿಗೆ ಅವ್ರ ಸೇವೆ ಮಾಡೋದೃಷ್ಟ ಇದನ್ನು ಬಟ್ಟಿದೆ ನಾನು ಕಲಿಬಾರ್ದೆ ಕಲ್ತ್ಕೊಂಡು ಇವತ್ತು. ಅಯ್ಯೋ
ಹೆಂಗಿದದ್ ಮಗ?
ಕೆಮ್ಮೆ ಇಲ್ಲ ರಾತ್ರಿ. ಅವತ್ತು ಮಾತ್ರ ಕೆಮ್ಮದೆ ಅಷ್ಟೊಂದ, ನೆನ್ನೆ ಮನೆ ನನ್ನ ಕೆಮ್ಮೂ ಇಲ್ಲ.
ಹುಷಾರಾಯ್ತೆ ಸುಮ್ಕಿರು, ಅಕ್ಕಿ ಹೇಳ್ತಾ ಇರೋದು. ಈಗ ನೀನು ಹೊಂಟೋಗ್ಬಿಡು ನೀನು ಹಾಸ್ಪಿಟ್ಲಿಗೆ ನೀನು, ಆಯ್ತಾ? ಮೂರು ಗಂಟೆಗೆ ಬರ್ತಾನೆ ನಡಿ, ನಾವು ಬರ್ತೀವಿ ಜೊತೆಲಿ ಹೋಗದ. ಇನ್ನೊಂದ್ಸತಿ ಸ್ಕ್ಯಾನಿಂಗ್ ಮಾಡಿಸಿ ನೋಡದ, ಏನು ಸುಮಾರಾಗಿ ಕಮ್ಮಿ ಆಗಿರೋದು ಏನು ಎಂತು ಅಂತವ ಗೊತ್ತಾಗೋಯ್ತದೆ.
ಅಯ್ಯೋ ಪಾಪ ಅವ್ರಿಗೆ ತೊಂದರೆ ಕೊಡ್ಬೇಕಲ್ಲ ಅಂತ ನನಗೆ.
ತೊಂದರೆ ಅಂತ ಹೇಳಿದ್ರ ನಿನ್ನ ಯಾಕಪ್ಪ ಹಂಗೆ ಮಾತಾಡಿಯೇ? ನಿಮ್ಮನ್ನ ಅಚ್ಚುಕಟ್ಟಾಗಿ ಇರಬೇಡ ಬಿಡಬೇಡ ಅಂತ ಯಾರಂದ್ರು ನಿಮ್ಮ ಅವ್ವ ಅಪ್ಪ ಹೇಳಿದ್ರು, ಯಾರು ನನ್ನ ಸೊಸೆ ಹೇಳಿದ್ಲು, ನನ್ನ ಮಗ ಹೇಳಿದ್ನು, ನನ್ನ ಮಗ ಇನ್ನೊಬ್ರ ಹಂಗೆಲ್ಲ ಆಸೆ ಮಾಡಕ್ಕಿಲ್ಲ ಕಣ್ ಮಗ. ಇವತ್ತು ಹುಷಾರಿಲ್ಲ ಅನ್ನೋ ವಿಷಯ ಗೊತ್ತಾದಷ್ಟು ನಮ್ಮ ಕಣ್ಣು ಬೈಬಿಟ್ಟುಟ. ಅಯ್ಯೋ ಪಾಪ ಹಿಂಗೆ ಆಗೋಯ್ತಲ್ಲ ಅಂತ ಎಷ್ಟು ಚಿಂತೆ ಮಾಡ್ದ ಗೊತ್ತಾ ನಿನ್ನ ಬಾಮೈದ, ಎಷ್ಟು ಚಿಂತೆ ಮಾಡ್ದ ಅಂತ. ನನ್ನ ಹೆಂಡ್ತಿ ಗೊತ್ತಾದ್ರೆ ಅವಳು ನಿಜಕ್ಕೂ ಪ್ರಾಣ ಮಡಿಕೊಂಡಿದ್ದಾಳ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ಅನ್ಕೊಂಡು ಎಷ್ಟು ಯತ್ನೆ ಮಾಡೋನೆ ಗೊತ್ತಾ. ಹುಷಾರೈತಿ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು, ತಲೆಗೆಡ್ಸ್ಕೊಬೇಡ, ಹುಷಾರೈತಿ, ಧೈರ್ಯ ತಗೋಬೇಕು ನೀನು. ಧೈರ್ಯವಾಗಿದ್ರೆ ಎಲ್ಲ ಜಯಿಸ್ಬೋದು, ಸುಮ್ಕಿರು ತಲೆಗೆಡ್ಸ್ಕೊಬೇಡ ನೀನು.
ಅಯ್ಯೋ ಏನೋ ಏನೋ ಭಗವಂತ ಮಾಡ್ದಂಗೆ ಅಲ್ಲಿ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು ನಿಜವಾಗ್ಲೂ. ಇನ್ನು ತಲೆಗೆಡ್ಸ್ಕೊಳಕ್ಕಿಲ್ಲ ನಿಜವಾಗ್ಲೂ. ನಾನು ಇಷ್ಟೊಂದು ಒಳ್ಳೆ ಜನಗಳಿಗೆಲ್ಲ ಮನ್ಸಿಗೆ ನೋವು ಮಾಡ್ದೆ ನಾನು, ಒಂದೇ ನೋವು ನನಗೆ, ಅದು ಬಿಟ್ರೆ ಇನ್ನೇನೂ ಇಲ್ಲ.
ಊಟ ಊಟ ಮಾತ್ರೆ ಕುಡ್ದ?
ಹ್ಞೂ ಕುಡ್ದೆ ಕುಡ್ದೆ.
ಹೋಗು ಮನೆಗೆ ಹೋಗೋನ್ಗಳಿಗೆ ಹೋಗಪ್ಪ, ಹೋಗು ಮನೆಗೆ.
ಹಾಂ ಸರಿ ಆಯಿತು.
ಅಲ್ಲ ಕಣಣ್ಣ, ಅವ್ನಿಗೆ ಹೇಳಿಲ್ಲ ಅವ್ನ ತೊಂದರೆ ಏನು ಎಂತು ಅಂತವ, ನೀನು ಅವನ ಮುಂಗಡ್ಲಂಗ ಅಂದಾರ.
ಅಯ್ಯೋ ಆಳ್ಗರೆ ಅವನಿಗೆ ತಲೆಗೆ ಒಳಿನಿಲ್ಲ ಕನಕ.
ಚಿಂತೆ ಮಾಡ್ಬಿಡ್ತಾರೆ ಕಣಣ್ಣ, ನನ್ಗೇನೋ ಹೇಳಿದಾರೇನೋ ಏನೋ ಅಂತವ. ಅವ್ರಿಗೆಲ್ಲ ಪೇಷಂಟ್ಗಳ್ಗಂಗೆಲ್ಲ ಹೇಳಾರ, ಸುಮ್ಮನೆ ಇರ್ಬೇಕು ನೀವು. ನನಗೆ ಏನು ಅದು ಗಾಬ್ರಾದಂಗೆ ಆಗೋಯ್ತು. ಚಿಂತೆ ಅಂಟಿಸ್ಕೊಬಿಟ್ರೆ ಏನಾರ ಮಾಡೋದು, ನಮ್ಗೆ ಹಿಂಗೆ ಆಗೋದಲ್ಲ ಅಂತವ. ಹಾಂ, ಅವ್ರ ಮುಂಗಡೆ ಪೇಷಂಟ್ಗಳ ಮುಂಗಡೆ ಹಂಗೆ ಹೇಳಾರ, ಹೇಳ್ಬೇಡ್ದು.
ಹಾಳಾದ ಬಡ್ಡಿ ನನಗೆ ಒಂದು ಗೊತ್ತಾಗಕ್ಕಿಲ್ಲ ಕನಕ, ನಿಜವಾಗ್ಲೂ ಒಂದು ಗೊತ್ತಾಗಕ್ಕಿಲ್ಲ ನನಗೆ. ಏನು ಮಾತಾಡಬೇಕು ಏನು ಬಿಡಬೇಕು ಅಂತಲೂ ಗೊತ್ತೈತಿಲ್ಲ ಕನಕ. ಮನೆ ಒಳಗೆ ನೆಮ್ಮದಿ ನೆಮ್ಮದಿನೇ ಇಲ್ಲ.
ಸುಮ್ಮನಿರಣ ಆಯ್ತು, ಇನ್ನೇನಣ್ಣ ಮಾಡಕ್ಕಾಗದು, ಇನ್ನೇನು ಮಾಡಂಗಿದ್ದದು, ಸುಮ್ಮನಿರು. ಏನಂದಿದಾರವ? ಅಯ್ಯೋ ಲಿವರುವೆ ಶ್ವಾಸಕೋಶ ಅಂದಾರಂತಲ್ಲ ಅದೆಂತದ್ನು ಅದುವೇ ಎಲ್ಲ ಕೊಳ್ತೋದಂಗಾಗಿದಾವಂತೆ ಹೊಟ್ಟೆ ಒಳಗೆ. ಅದಕ್ಕೆ ಹೇಳ್ಬೇಡಿ.
ಹಂಗೆಲ್ಲ ಹೇಳ್ಬಾರ್ದು ಕಣಣ್ಣ, ಚಿಂತೆ ಮಾಡ್ಬಿಡ್ತಾನೆ, ಏನು ಆಗೋದು ನನಗೆ ಅಂದ್ಬಿಟ್ಟು. ಅಯ್ಯೋ ದೇವ್ರ ದಯದಿಂದ ಭಗವಂತನ ದಯೆಯಿಂದ ಏನೂ ಇಲ್ಲ ಅನ್ಕೊಂಡು ಬಂದ್ಬಿಟ್ರೆ ಸಾಕು. ಅದಕ್ಕೆಯ ನೋಡದ ನಾನು ನಿನಗಂದಲ್ಲ ಊಟ ಗೀಟ ಸುಮಾರು ಉಂಟ ನೆನೆಯಿಂದವಂತ ನಾನು ಅಂದೆ ಬುರಾಗ ಈಗ ಅಲ್ಲೋ ಹಿಂಗೆ ಅಂತವ್ರೆ ಕಲ ಅಂತ. ಅದಕ್ಕೆ ಇನ್ನೊಂದ್ಸತಿ ಕ್ಯಾನಿಂಗ್ ಮಾಡಿಸಿ ನೋಡದ, ಅವ್ ಏನಂದ್ರು ಡಾಕ್ಟ್ರು ಅಂತ ಅಂತವನೇ ನೋಡದ. ಅಯ್ಯೋ ಏನೋ ಒಂದು ಸರ ಬಿಟ್ರೆ ಸಾಕು ಕಣವ. ಅಯ್ಯೋ ನಾವು ಏನು ಆಸೆ ಮಾಡವು ಜನಕಿ ನಿನ್ ಕಣ್ ಮಟ್ಟಿಗೆಯ, ನಾವೇನು ಆಸ್ತಿ ಪಾಸ್ತಿ ಆಸೆ ಮಾಡೋದಾಗಿ ನಾವು ಯಾಕೆ ಹಿಂಗೆ ಬಟ್ಟಾಡ್ಬೇಕಾಗಿತ್ತು?
ಅಯ್ಯೋ ಬೀಗ್ತಮ್ಮ, ನಿಮ್ಮ ಬಗ್ಗೆ ಮಾತಾಡಿ ಮಾತಾಡಿ ತಂದು ಮಡಿಕೊಂಡೆ ಬಡ್ಡಿ ಇದ. ಸುಮ್ಮನಿರಿ ಪಾಪ, ಸುಮ್ಮನೆ ಇಲ್ದೋದು ಹೇಳ್ಬಾರ್ದು. ನೀವು ಹಂಗೆಲ್ಲ ಆಸೆ ಪಟ್ಟವ್ರೆ ಎಲ್ಲ ಯಾವತ್ತೂ. ಏನು ಮಾಡಿರಿ, ಬಡ್ಡಿ ಹತ್ತದಕ್ಕೆ ಬುದ್ಧಿ ಇಲ್ಲ. ಎಲ್ಲಿ ಬಿಲ್ ನ್ಯಾಲ್ಗೆ ಅನ್ಕೊಂಡು ಎತ್ತಗಾರ ಓಳ್ತದೆ ಅಂದ್ಬಿಟ್ಟು ಓಳಿಸ್ತಾನೆ. ಓಳ್ಸೋದಕ್ಕೆ ಏನಾಯ್ತು ಹೇಳಿ ಪ್ರತಿಫಲ? ಇಲ್ದೋದೆಲ್ಲನೂ ಅಪಚಾರ ಮಾಡಿ ಇಲ್ದೋದೆಲ್ಲ ಹೇಳಿ ನಿಮ್ಮ ಮನೆ ಮುಂದೆ ಬಂದು ಗಣ್ಣು ಎಡ್ತು ಕೂತ್ಕೊಂಡು ಅಲ್ಲಿ ನನ್ನ ಮಗಳು ಬಾಳ್ನು ಹಾಳು ಮಾಡಕ್ಕೆ ನಿಂತಿದ್ರು. ಏನೋ ಒಳ್ಳೆ ಜನಗಳಾಗಿರೋದು ಸರಿ ಆಯ್ತು ನೀವು. ನಿಮ್ಮ ಅಣ್ಣಂಗೆಲ್ಲ ಬಂದು ಮಾಡಿದ್ನಲ್ಲ ಸರಿಯಾ, ನಮ್ಮ ಮಾನ ಮರುದಿ ಕಳೆದ್ನಲ್ಲ ಅಂತ ಬಾ ಕೇಳೋರಾಗಿರೋ ಏನು ಗತಿ, ಹಿಂತಿರ್ಗಿ ಬಿದ್ದೋರ ಬೀಳೋರಾಗಿರೋ ಏನು ಗತಿ, ಏನು ಗತಿ ಹೇಳಿ ನೀವೇ. ಹಂಗೆ ನಿಮ್ಮ ಒಳ್ಳೆತನವೇ ಇವತ್ತು, ನಿಜವಾಗ್ಲೂ ನಿಮ್ಮ ಒಳ್ಳೆತನದಿಂದನೇ ಇವತ್ತು ಇರೋದಕ್ಕೆ ಇವತ್ತು ನಾವು ನೆಮ್ಮದಿಗಿವಿ. ಇಲ್ದ ಹೋಗಿ ನನ್ನ ಮಗಳ ಗತಿ ಏನಾಗಬೇಕಾಗಿತ್ತು? ಬೇರೆದಾಗಿದ್ರೆ ಸುಮ್ಮನಾಗಾರ ನೋಡು, ನಿಮ್ಮ ಅಣ್ಣನ ಮತ್ಕೇನೋ ಬಂದು ಹಿಂಗೆ ಮಾನ ಮರ್ಯಾದೆ ಕಳೀತಾವ್ರಲ್ಲ ಸರಿಯಾ ಅಂತ ಎಷ್ಟು ಇದು ಮಾಡ್ತಿದ್ರು ಹೇಳಿ.
ಅಯ್ಯೋ ಅಡ ಸಿಕ್ಕಿಲ್ಲ ಕನ್ನಡ, ನಾನು ಹೇಳೋದೊಂದು ಕನ್ನಡ, ಅವ್ರು ನಮಗೆ ಮಾಡೋದು ಬೇಡ, ನಮ್ಗೆ ಕರೆಯೋದು ಬೇಡ, ಬೌನ್ಸೋದು ಬೇಡ. ನನ್ನ ಮಾ ಸೊಸೆ ನನ್ನ ಮಗಳು ನಂಗೆ ನಾನು ಸಾಕಾಗಿ ಗೊತ್ತು ನನಗೆ. ಇವ್ರು ಚೆನ್ನಾಗಿರ್ಲಿ ಕನ್ನಡ. ನಮ್ಮ ಇನ್ನೊಬ್ರ ಮನೆ ಹಾಳು ಮಾಡ್ಬಿಟ್ಟು ನಾವು ಉದ್ಧಾರ ಬೇಕು ಅನ್ನೋ ಬುದ್ಧಿ ನಾವು ಕಲ್ತಿಲ್ಲ. ಅವತ್ತು ಕಲ್ತಿತ್ತಿಲ್ಲ, ಇವತ್ತು ಕಲಿಯಕ್ಕಿಲ್ಲ, ನಾಳೆಗೂ ಕಲಿಯಕ್ಕಿಲ್ಲ ಕನ್ನಡ.
ಅಕ್ಕ ನಮ್ಗೆ ಗೊತ್ತಿಲ್ವ ನೀವು ಹೇಳ್ಬೇಕಾ? ನಮ್ಗೆ ಗೊತ್ತಿಲ್ವಕ್ಕ ಪಾಪ, ನೀವಾಗಿರೋದಕ್ಕೆ ಇವತ್ತು ನಾವು ನಮ್ಮ ಮನೆ ಹೆಂಗೋ ಅಷ್ಟೋ ಇಷ್ಟೋ ಅಂಬ್ಲಿ ಗಂಜಿಯೋ ಕುಡ್ಕೊಂಡು ಕಾಲ ಕಳಿತೇವೆ ಅಕ್ಕ. ಹೆಂಗೋ ನನ್ನ ಮಗಳು ನಿಮ್ಮದೆಗಳು ಏನೋ ಸಂಬಂಧನೇ ನಮ್ಗೆ ಅದೇ ಅಕ್ಕ. ಸುಮ್ಮನಿರಿ ಅಕ್ಕ ಪಾಪ, ನೀವೆಲ್ಲ ಮಾಡೋಷ್ಟೆಲ್ಲ ಮಾಡಿದ್ರಿ, ಸುಮ್ಮನೆ ಇಲ್ಲದೆಲ್ಲದು ಮಾತಾಡ್ಬಿಡ್ದು. ಹ್ಞೂ ನಮ್ಮ ಬಟ್ಟೆಗಳು ನೋಡ್ತೀನಿ, ಒಗ್ದಿದ್ದದ ಅಂತ ಕರ್ಕೊಬತ್ತೀನಿ,
ಅಯ್ಯೋ ಬರ್ತದೆ ಬಣ್ಣ.
ನೋಡ್ತೀನಿ ಆಯ್ತಾ ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.